Avatara Purusha Chandrashekhara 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 ಪಾಹಿ ಮಾಂ, ಚಂದ್ರಶೇಖರ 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 ರಕ್ಷ ಮಾಂ. ಭಕ್ತ ಜನಮನ ಹನ್ನೆರಡು. ಗಣೇಶ, ಲಕ್ಷ್ಮೀಪುರಂ, ಮೈಸೂರು. ನಮ್ಮ ಮೂಲ ಸ್ಥಳ ಹಿರೇಮಗಳೂರು. ಆದರೆ ನಾವು ಇದ್ದದ್ದೆಲ್ಲ ಶಿವಮೊಗ್ಗದಲ್ಲಿ. ನಮ್ಮ ತಂದೆ ದಿವಂಗತ ಎಚ್ ಸೀತಾರಾಮ ಭಟ್ಟರು ಶಿವಮೊಗ್ಗದ ಪ್ರಸಿದ್ಧ ಶಾಲೆಯಾದ ಡಿ ವಿ ಎಸ್ ಪ್ರೌಢಶಾಲೆಯಲ್ಲಿ ಸಂಸ್ಕೃತ ಅಧ್ಯಾಪಕರಾಗಿದ್ದರು. ನಾನು ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ. ಶಿವಮೊಗ್ಗದ ಸೋಮಯ್ಯ ಬಂಗಲೆಯಲ್ಲಿ ನಮ್ಮ ವಾಸ. ಸುಮಾರು ಸಾವಿರದ ಒಂಬೈನೂರ ಅರವತ್ತೆರಡರ ಸಮಯ. ನಮ್ಮ ಮನೆಗೆ ಆಗಾಗ್ಗೆ ಪರಮಪೂಜ್ಯ ಶ್ರೀ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳ ಶಿಷ್ಯರಲ್ಲೊಬ್ಬರಾದ ಶ್ರೀ ಶ್ರೀ ಭವಾನಿ ಸ್ವಾಮಿಗಳು ದಯಮಾಡಿಸುತ್ತಿದ್ದರು. ನನಗೆ ಆಗ ತಾನೇ ನಮ್ಮ ಪೂಜ್ಯ ತಂದೆಯವರು ಉಪನಯನವನ್ನು ಮಾಡಿದ್ದರು. ಸ್ವಾಮಿಗಳು ಬಂದಾಗಲೆಲ್ಲ ನಾನು ಹಾಗೂ ನನ್ನಕ್ಕ ಶ್ರೀಮತಿ ಸಾವಿತ್ರಿ ಸ್ವಾಮಿಗಳ ಪೂಜೆ, ಸ್ನಾನ, ಬಟ್ಟೆ ಮೊದಲಾದವುಗಳಲ್ಲಿ ಅವರಿಗೆ ಸಹಕಾರ ನೀಡುವಂತೆ ನಮ್ಮ ತಂದೆಯವರು ನಮ್ಮನ್ನು ಅಣಿಗೊಳಿಸುತ್ತಿದ್ದರು. ಬಿಡುವಿನ ವೇಳೆಯಲ್ಲಿ ನಮ್ಮ ತಂದೆ ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳವರ ಬಗ್ಗೆ ಆಗಾಗ್ಗೆ ಏನಾದರೊಂದು ಸದ್ವಿಚಾರವನ್ನು ಹೇಳುತ್ತಿದ್ದರು. ಅಂತಹ ವಿಚಾರಗಳಲ್ಲಿ ನನ್ನ ನೆನಪಿನಲ್ಲಿರುವ ಒಂದು ಘಟನೆ ಹಾಗೂ ನನಗೇ ಆದ ಸ್ವಂತ ಅನುಭವವನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ನಮ್ಮ ತಂದೆಗೆ ಇದ್ದಕ್ಕಿದ್ದ ಹಾಗೆ ಶೃಂಗೇರಿಗೆ ಹೋಗಬೇಕೆಂಬ ಪ್ರೇರಣೆ ಆಗುತ್ತಿತ್ತಂತೆ. ತಮ್ಮ ಶಾಲಾ ಜವಾಬ್ದಾರಿಗಳಿಂದ ಬಿಡುವು ಮಾಡಿಕೊಂಡು ಅಲ್ಲಿಗೆ ಹೋದರೆ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳು ಅಂತರ್ಮುಖರಾಗಿದ್ದಾರೆ, ಯಾರಿಗೂ ದರ್ಶನಕ್ಕೆ ಅವಕಾಶವಿಲ್ಲ ಎಂಬ ನಿರಾಶಾದಾಯಕ ಉತ್ತರ ಬರುತ್ತಿತ್ತು. ಸರಿ, ದೈವ ಇಚ್ಛಿಸಿದಂತೆ ಆಗಲಿ ಎಂದುಕೊಂಡು ನಮ್ಮ ತಂದೆಯವರು ಸಂಜೆ ತುಂಗಾ ನದಿಯಲ್ಲಿ ಸ್ನಾನ ಮಾಡಿ ದಡದಲ್ಲಿ ಸಂಧ್ಯಾವಂದನೆ ಮಾಡುತ್ತಾ ಕುಳಿತಿದ್ದರೆ ತಮ್ಮ ಪರಿಚಾರಕರ ಮೂಲಕ ಇಂಥ ಕಡೆ ಇಂಥ ಲಕ್ಷಣಗಳಿಂದ ಕೂಡಿದವರೊಬ್ಬರು ಸಂಧ್ಯಾವಂದನೆ ಮಾಡುತ್ತಿದ್ದಾರೆ, ಕರೆದುಕೊಂಡು ಬಾ ಎಂದು ತಮ್ಮ ಸಾನ್ನಿಧ್ಯಕ್ಕೆ ಕರೆಸಿಕೊಳ್ಳುತ್ತಿದ್ದರಂತೆ. ಇನ್ನು ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳ ಅಧಿಷ್ಠಾನದಲ್ಲಿ ನನಗಾದ ಅನುಭವವೆಂದರೆ, ಎರಡು ಸಾವಿರನೇ ಇಸವಿಯಲ್ಲಿ ನಮ್ಮ ತಾಯಿಯವರು ದೈವಾಧೀನರಾದರು. ಬಾಲ್ಯದಿಂದಲೂ ನಾನು ಹಾಗೂ ನನ್ನ ತಾಯಿಯವರು ಒಬ್ಬರನ್ನೊಬ್ಬರು ಒಂದು ಗಳಿಗೆಯೂ ಬಿಟ್ಟಿರುತ್ತಿರಲಿಲ್ಲ. ಶಾಲಾ ಕಾಲೇಜು ದಿನಗಳಲ್ಲೂ ಸಹ ನಮ್ಮ ತಾಯಿಯವರೇ ನನ್ನ ಸರ್ವಸಾರ ಪ್ರಪಂಚವಾಗಿದ್ದರು. ಅವರಿಗೂ ನನ್ನನ್ನು ಬಿಟ್ಟಿರಲು ಆಗುತ್ತಿರಲಿಲ್ಲ. ಕಿರಿಯ ಮಗನೆನ್ನುವುದು ಕಾರಣವಿರಬಹುದು. ಅವರ ಕೊನೆಯ ಕಾಲಗಳಲ್ಲಿ ನನ್ನೊಂದಿಗೆ ರಾಯಚೂರಿನಲ್ಲಿ ಕೆಲವು ದಿನ ಇದ್ದರು. ಅವರು ದೇಹವನ್ನು ಬಿಟ್ಟಾಗ ಅವರಿಗೆ ಸುಮಾರು ಎಂಬತ್ತೆರಡು ವಯಸ್ಸು. ಆರೋಗ್ಯಪೂರ್ಣವಾಗಿಯೇ ಇದ್ದರು. ಅವರ ಕೆಲಸ ಅವರೇ ಮಾಡಿಕೊಳ್ಳುತ್ತಿದ್ದರು. ಎಷ್ಟೋ ಕೆಲಸಗಳನ್ನು ನಾನೇ ನಿರ್ವಹಿಸಿಕೊಡುತ್ತಿದ್ದೆ. ಕೊನೆಯ ಎರಡು ತಿಂಗಳಿನಲ್ಲಿ ಹೊನ್ನಳ್ಳಿಯಲ್ಲಿರುವ ನನ್ನ ದೊಡ್ಡಕ್ಕನ ಮನೆಗೆ ಹೋದವರು ವಾಪಸ್ಸು ಬರಲಿಲ್ಲ. ಅವರು ದೈವಾಧೀನರಾದ ಮೇಲೆ ನನಗೆ ಪ್ರಪಂಚವೇ ಬೇಡವೆನಿಸುತ್ತಿತ್ತು. ಎಲ್ಲವನ್ನೂ ಬಿಟ್ಟು ಎಲ್ಲಾದರೂ ಬಹುದೂರ ಏಕಾಂತವಾಗಿ ಕೆಲವು ದಿನ ಇರಬೇಕೆನ್ನಿಸುತ್ತಿತ್ತು. ಸರ್ಕಾರಿ ನೌಕರಿಯಲ್ಲಿದ್ದ ನಾನು ತಕ್ಷಣಕ್ಕೆ ಎಲ್ಲವನ್ನೂ ಬಿಟ್ಟು ಹೋಗಲು ಆಗುತ್ತಿರಲಿಲ್ಲ. ಇದ್ದ ಬದ್ದ ರಜೆಯನ್ನೆಲ್ಲ ಹಾಕಿ ಸೀದಾ ಶೃಂಗೇರಿಗೆ ಹೋದೆ. ಅಲ್ಲಿ ದಿವಸವೂ ತುಂಗಾ ನದಿಯಲ್ಲಿ ಸ್ನಾನ, ಭಗವತಿ ಶಾರದಾಂಬೆಯ ಮುಂದೆ ಕುಳಿತು ಅಳುವುದು ಇಷ್ಟೇ ನನ್ನ ದಿನಚರಿಯಾಗಿತ್ತು. ಎಷ್ಟೋ ದಿವಸ ನನಗೆ ಅರಿವಿಲ್ಲದೆಯೇ ನಾನು ಶಾರದೆಯ ದೇಗುಲದಿಂದ ಹೊರಟು ನದಿಯನ್ನು ದಾಟಿ ನರಸಿಂಹವನದಲ್ಲಿರುವ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳ ಅಧಿಷ್ಠಾನದ ಮುಂದೆ ಕುಳಿತಿರುತ್ತಿದ್ದೆ. ಗುರುಗಳ ಸಾನ್ನಿಧ್ಯದಲ್ಲಿ ನನಗೆ ಏನೋ ಒಂದು ತರಹ ಸೌಖ್ಯ, ನೆಮ್ಮದಿ ಸಿಗುತ್ತಿತ್ತು. ನನ್ನ ದುಃಖ ದುಮ್ಮಾನಗಳೇನೇ ಇದ್ದರೂ ಕರ್ತವ್ಯದ ಕರೆಯು ನನ್ನನ್ನು ಬಾಧಿಸುತ್ತಿತ್ತು. ರಜೆ ಮುಗಿಯುವ ಕೊನೆ ದಿವಸ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಶೃಂಗೇರಿಯಿಂದ ನೇರವಾಗಿ ರಾಯಚೂರಿಗೆ ಬಸ್ಸಿತ್ತು. ಅದರಲ್ಲಿ ಹೊರಡುವುದೆಂದು ನಿಶ್ಚಯಿಸಿ ಅಂದು ಸಂಜೆ ತುಂಗಾ ನದಿಯಲ್ಲಿ ಸ್ನಾನ ಮಾಡಿಕೊಂಡು ಶಾರದಾಂಬೆಯ ದರ್ಶನ ಮಾಡಿ ನೇರವಾಗಿ ನರಸಿಂಹವನಕ್ಕೆ ಬಂದೆ. ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳ ಅಧಿಷ್ಠಾನಕ್ಕೆ ದೀರ್ಘದಂಡ ನಮಸ್ಕಾರ ಮಾಡಿ ಏಳುತ್ತಿದ್ದೆ. ಇದ್ದಕ್ಕಿದ್ದ ಹಾಗೆ ಅಧಿಷ್ಠಾನ ಮಂದಿರದ ಒಳಗಿನಿಂದ ಒಂದು ರೀತಿಯ ಅಶರೀರವಾಣಿಯು, ಯಾಕಪ್ಪ ದುಃಖ ಪಡುತ್ತೀಯ, ಜಗನ್ಮಾತೆ ಸಿಗ್ತಾಳೆ, ಅವಳ ಅನುಗ್ರಹ ನಿನಗಿದೆ ಎಂದು ಹರಸಿದಂತಾಯಿತು. ಅಲ್ಲಿಯವರೆಗೂ ನಾನು ಪೂಜೆ, ಜಪ, ಹೋಮ ಮೊದಲಾದ ಧಾರ್ಮಿಕ ಕಲಾಪಗಳಲ್ಲಿ ನಿಷ್ಠೆಯಿಂದ ಭಾಗವಹಿಸುತ್ತಿದ್ದೆ. ಆದರೆ ಗುರುಗಳ ಅನುಗ್ರಹವಾದ ಕ್ಷಣದಿಂದ ಏನಾದರೂ ಆಗಲಿ ಇದೇ ಜನ್ಮದಲ್ಲಿ ಆತ್ಮ ಸಾಕ್ಷಾತ್ಕಾರಕ್ಕೆ ತೀವ್ರವಾಗಿ ಪ್ರಯತ್ನ ಮಾಡಬೇಕೆಂಬ ಇಚ್ಛೆ ಉಂಟಾಗಿ ಸೂಕ್ತವಾದ ಸ್ಥಳವನ್ನು ಹುಡುಕಲು ಶುರು ಮಾಡಿದೆ. ಎಲ್ಲಿ ಹುಡುಕಿದರೂ ಮನಸ್ಸಿಗೆ ಸಮಾಧಾನವಿಲ್ಲದಾಯಿತು. ಹಾಗೆ ಸುಮಾರು ಎರಡು ವರ್ಷ ಕಳೆದೇ ಹೋಯಿತು.
ಸಂಸ್ಥೆಯಲ್ಲಿ ಸ್ವಯಂ ನಿವೃತ್ತಿ ಯೋಜನೆ ಬಂದು ಎರಡು ಸಾವಿರದ ಮೂರರಲ್ಲಿ ನೌಕರಿಯಿಂದ ಬಿಡುಗಡೆ ಹೊಂದಿದೆ. ಯಾರಾದರೂ ಸಮರ್ಥ ಗುರುಗಳಿಂದ ಪ್ರಾಸ್ಥಾನತ್ರಯ ಪಾಠ ಮಾಡಿಸಿಕೊಂಡು ಅದರಿಂದ ಸಿಗುವ ಮನಃಪಕ್ವತೆಯ ಆಧಾರದ ಮೇಲೆ ಸನ್ಯಾಸ ತೆಗೆದುಕೊಂಡು ಸಾಧನೆಗೆ ಹಿಮಾಲಯಕ್ಕೆ ಹೊರಡುವುದು ಎಂದು ತೀರ್ಮಾನಿಸಿದ್ದೆ. ಹೀಗೆ ಗುರುವನ್ನು ಹುಡುಕುತ್ತಿದ್ದಾಗ ನಮ್ಮ ಮನೆಯ ಪುರೋಹಿತರಾದ ವೇದಬ್ರಹ್ಮ ಶ್ರೀ ಮಂಜುನಾಥ ಭಟ್ಟರ ಮಾರ್ಗದರ್ಶನದಂತೆ ಮೈಸೂರಿನಲ್ಲಿರುವ ಪೂಜ್ಯ ಶ್ರೀ ಕೆ ಎಲ್ ಶಂಕರನಾರಾಯಣ ಜೋಯಿಸರ ಪರಿಚಯ ಮಾಡಿಕೊಂಡೆ. ಅವರಲ್ಲಿ ನನ್ನ ಮನದಾಳದ ಇಚ್ಛೆಯನ್ನು ಅರುಹಿದೆ. ನನ್ನ ಮಾತುಗಳನ್ನು ಕೇಳಿ ಅವರು, ನಿಮಗೆ ಸನ್ಯಾಸ ಬೇಕಾ, ಸಾಧನೆ ಬೇಕಾ ಎಂದು ಕೇಳಿದರು. ಆ ಒಂದು ಮಾತು ನನ್ನ ಜೀವನದ ಪೂರ್ಣ ನೋಟವನ್ನೇ ಬದಲಿಸಿಬಿಟ್ಟಿತು. ಸನ್ಯಾಸ ತೆಗೆದುಕೊಳ್ಳುವ ಉದ್ದೇಶವೇ ಆಧ್ಯಾತ್ಮ ಸಾಧನೆಗೆ. ನನಗೆ ಸಾಧನೆಯೇ ಮುಖ್ಯ ಎಂದೆ. ಹಾಗಾದರೆ ಸಾಧನೆಗೆ ಇಲ್ಲೇ ಅನುಕೂಲ ಸಿಗುವುದಾದರೆ ಇಲ್ಲೇ ಇರುತ್ತೀರಾ ಎಂದು ಕೇಳಿದರು. ಸಂತೋಷವಾಗಿ ಇರುತ್ತೇನೆ ಎಂದೆ. ಅವರ ಅನುಗ್ರಹ ಮಾರ್ಗದರ್ಶನದಂತೆ ಮೈಸೂರಿನ ಅಷ್ಟಾಂಗ ಯೋಗ ವಿಜ್ಞಾನ ಮಂದಿರದ ಪರಿಚಯವಾಗಿ ಆ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಮಾತೆಯವರ ದಿವ್ಯಾನುಗ್ರಹಕ್ಕೆ ಪಾತ್ರನಾಗುವ ಸೌಭಾಗ್ಯ ನನಗೆ ಒದಗಿ ಬಂತು. ಶ್ರೀ ಮಾತೆಯನ್ನು ಮೊಟ್ಟ ಮೊದಲ ಬಾರಿಗೆ ನೋಡಿದಾಗ ಶೃಂಗೇರಿಯಲ್ಲಿ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳ ಅಧಿಷ್ಠಾನದಲ್ಲಿ ಕೇಳಿದ್ದ ಅಶರೀರವಾಣಿ ಜಗನ್ಮಾತೆ ಸಿಗ್ತಾಳೆ ಎಂಬುದು ಪ್ರತ್ಯಕ್ಷವಾಗಿ ನೆರವೇರಿದಂತೆ ಅನಿಸಿತು. ಅಂದಿನಿಂದ ಶ್ರೀ ಮಾತೆಯವರ ದಿವ್ಯಾನುಗ್ರಹದಲ್ಲಿ ನೆಮ್ಮದಿಯಾಗಿ ಸಾಧನಾ ಮಾರ್ಗದಲ್ಲಿದ್ದೇನೆ. ಇಂದು ನನಗೆ ದೊರಕಿರುವ ಸಮಾಧಾನ, ಸುಖ, ಶಾಂತಿ ಎಲ್ಲಕ್ಕೂ ಮೂಲ ಕಾರಣ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳವರ ದಿವ್ಯಾನುಗ್ರಹ ಎಂದರೆ ಅತಿಶಯೋಕ್ತಿಯಲ್ಲ. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.